ಹಾಯ್ ನಿಮ್ಮಿ, ಇದು ನಮ್ಮೂರು ಹೇಗಿದೆ? ತುಂಬಾ ಚೆನ್ನಾಗಿದೆ ರೋಹನ್, ನಂಗೆ ತುಂಬಾ ಇಷ್ಟ ಆಯ್ತು ನಿಮ್ಮ ಹಳ್ಳಿ. ಬಾ, ನಮ್ಮ ಮನೆಗೆ ಹೋಗೋಣ. ಅಜ್ಜಿ, ತಾತ, ಅಪ್ಪ, ಅಮ್ಮ ಎಲ್ಲರನ್ನೂ ಮೀಟ್ ಮಾಡಿಸ್ತೀನಿ, ಓಕೆನಾ? ಓಕೆ ರೋಹನ್, ಹೋಗೋಣ. ಎಲ್ಲಿದೆ ನಿಮ್ಮ ಮನೆ? ಇನ್ನೂ ಎಷ್ಟು ದೂರ ಆಗುತ್ತೆ? ಇಲ್ಲಿಂದ ಸ್ವಲ್ಪ ದೂರ ನಡ್ಕೊಂಡು ಹೋದ್ರೆ ನಮ್ಮ ಮನೆ ಸಿಗುತ್ತೆ ನಿಮ್ಮಿ, ಹೋಗೋಣ. ಓಕೆ ರೋಹನ್. ಓಹೋ ಹೋ, ರೋಹನು ಊರಿಗೆ ಬಂದೇನಪ್ಪ? ಹ್ಞೂ ಅಜ್ಜಿ, ಇವಾಗ ಬಂದೆ. ಹೇಗಿದ್ದೀಯ ಅಜ್ಜಿ? ತಾತ ಹೆಂಗಿದ್ದಾರೆ? ಓ, ತಾತಂಗೇನು ಬಾ ಮಗ, ಊರು ಹೋಗು ಅಂತದೆ, ಕಾಡು ಬಾ ಅಂತದೆ. ನಿಮ್ಮ ತಾತನ ಕತೆ ಕೇಳಿಯಾ? Rohan, who is she? Nimmi, my grandma. Wow Rohan, grandma is beautiful. Yes Nimmi, my grandma is so beautiful. Wow Rohan, traditional saree, traditional hair, grandma is beautiful Rohan. ಏನ್ರಲ್ಲ ಅದು ಭಾಷೆ, ನೀವಿಬ್ರೇ ಮಾತಾಡ್ಕತ್ತಿದ್ದೀರಿ? ನಂಗೋಸಿ ಗೊತ್ತಾಗಂಗೆ ಹೇಳ್ರು. ಅಜ್ಜಿ, ನಿಮ್ಮಿ ಬಂದು ಕರ್ನಾಟಕದವರಲ್ಲ, ಅವಳಿಗೆ ಕನ್ನಡ ಬರಲ್ಲ, ಅದರಿಂದ ಇಂಗ್ಲೀಷಲ್ಲಿ ಹೇಳ್ತಿದ್ದೀನಿ ಅಷ್ಟೇ. ಇನ್ಯಾವ ಊರ್ಲ ಈ ಹೆಣ್ಮಗಿಂದು? ಫಾರಿನ್ ಅಜ್ಜಿ. ಮತ್ತೆ ನಮ್ಮೂರು ಕರ್ಕೊ ಬತ್ತಿದಿ, ಮುದ್ದೆ ಗಿದ್ದೆ ಉಂಡಳೆ? ರೋಹನ್, ನಿಮ್ ಗ್ರ್ಯಾಂಡ್ ಮಾ ಏನ್ ಹೇಳ್ತಿದ್ದಾರೆ? ಏನಿಲ್ಲ ನಿಮ್ಮಿ, ನಮ್ಮ ಕಡೆ ಫುಡ್ ಎಲ್ಲ ಅಡ್ಜಸ್ಟ್ ಆಗುತ್ತಾ ಅಂತ ಹೇಳ್ತಿದ್ದಾರೆ ಅಷ್ಟೇ. ಏ ರೋನಾ, ನಡಿ ಮನೆ ಕಡೆ ಕರ್ಕೊಂಡು. ಫಸ್ಟು ಆ ಹೆಣ್ಮಗಿನ ರೋಡಲ್ಲೇ ನಿಂತ್ಕೊಂಡು ಎಷ್ಟ ಗಂಟ ಮಾತಾಡೋದು? ನಡಿ ನಡಿ, ಪಟ ಪಟ್ನೆ ಊರಿಗೆ ಕರ್ಕೊಂಡು. ಸರಿ ಅಜ್ಜಿ, ಆಯಿತು, ಇವಾಗ ಹೊಂಟ್ವಿ. ನಿಮ್ಮಿ, ಇದು ನಮ್ಮನೆ ಹೇಗಿದೆ? ತುಂಬಾ ಚೆನ್ನಾಗಿದೆ ರೋಹನ್, ನಿಮ್ಮನೆ ನಂಗೆ ತುಂಬಾ ಇಷ್ಟ ಆಯ್ತು ರೋಹನ್. Thank you Nimmi, thank you so much. ಏ ಹಾಳಾದವ ಹೋಗಿ, thank you ಅಂತೆ, thank you so much ಅಂತೆ. ಇವೇನೇನು ಮಾತಾಡಿರ ನೀವು ಪ್ಯಾಟಿಯಿಂದ ಬಂದ್ಬಿಟ್ಟು? ವಲ್ಲ, ನಿಮ್ಮ ಓಂಕಾರಿ ಇಟ್ಟಿ ಕೊಡ್ತಾಳೆ. Where is your mom, Rohan? ಅಜ್ಜಿ, ಅಮ್ಮ ಎಲ್ಲಿ ಅಜ್ಜಿ? ಏ, ಅಲ್ಲೆಲ್ಲ ಇಟ್ಟು ಮುದ್ದೆ ಕಟ್ತಿದ್ಲು ನೋಡ್ಲಾ, ಒಳಗೆ ಇರಬೇಕು ಕಣ. ಮಾ, ಮಾ, ಮಾಮ್. ಈ ನೆಟ್ಟಗೆ ಅವ್ವ ಅಂತ ಕರೆದ್ರು ಒಲ್ಲೆ ಅಂದತೆ. ಇದು ಯಾವ್ದ್ಲ ಇದು? ನಮ್ಮ ಹುಡ್ಗಂಗೆ ಹೇಳ್ದೆ, ಈ ಪ್ಯಾಟೆ ಪಾಟೆ ಕಳಿಸ್ಬೇಡಕಲ್ಲ, ಹಾಳಾಗೋಯ್ತ ವೆಹಿಕ್ಲು ಅಂತ. ಯಾವ್ದೋ ಕಳ್ಸ್ಬಿಟ್ಟೆ, ಯಾವ್ದೋ ಹೆಣ್ಣು ಹುಡುಗಿ ಬೇರೆ ಎಳ್ಕೊ ಬಂದವನೇ. ಇದು ಮಾತೆತ್ರ ಟುಸ್ಸು ಪುಸ್ಸು ಅಂತದೆ. ಏ ರೋಹನ್, ನಿಮ್ಮ ಗ್ರ್ಯಾಂಡ್ ಮಾ ಏನೋ ಹೇಳ್ತಿದ್ದಾರೆ ನೋಡು. ಏಯ್ ಹೋಗ್ಲಾ, ಅಲ್ಲಿ ನಿಮ್ಮ ಅವ್ವನ್ ಕರಿ, ಇಟ್ಟಿಕ್ತಾಳೆ ಉಣಿವ್ರಂತೆ. ಇದು ಯಾವ್ದೋ ಹುಡುಗಿ ಬೇರೆ ಕರ್ಕ ಬಂದ್ಬಿಟ್ಟವನೆ. ಇದೊಳ್ಳೆ ಪರಂಗ್ರೋರ್ ಇದ್ದಂಗೆ ಅದೇ ಇದು. ಅಯ್ಯ, ಕೆಂಚ್ ಪಾರಿ ಹಂಗೆ ಹಂಗೆ. ಮುಸ್ಲಿ ನೋಡು, ಮುಸ್ಲಿಯಾ? ಲೇ ಬಾರ ಇಲ್ಲಿ ಹತ್ರಕ್ಕೆ. ಏನಜ್ಜಿ?
ಹುಡುಗಿ ಏನ್ಲ ಕನ್ನಡ ಪನ್ನಡ ಬರಕಿಲ್ವೇ? ಟುಸು ಪುಸು ಅಂತದಲ್ಲ, ನೆಟ್ಟು ಮಾತಾಡಕ್ಕೆ ಹೇಳು ಕನ್ನಡವ. ಯಾರೋ ಊರಲ್ಲಿ ಉಗ್ದರು ಮಕ್ಕೆ. ಈ ಸುಮ್ಮನೆ ಇರಿ ಅಜ್ಜಿ, ಹೇಳ್ಕೊಟ್ರಾಯ್ತು ಕನ್ನಡನ. ಏನಕ್ಕೆ ಹಿಂಗೆ ಆಡ್ತಿದ್ದೀರಾ? ಹುಡುಗಿ ಬಂದು 5 ನಿಮಿಷ ಆಗಿಲ್ಲ ಮನೆಗೆ, ಕಯ್ಯ ಕಯ್ಯ ಅಂತೀಯ. ಓ ಮುಖ, ಕನ್ನಡ ಬರ್ದೆ ಹೋದರ ಜೊತೆ ಎಲ್ಲ ಸಂಘ ಕಟ್ಕೊ ಬಂದ್ಬಿಡ್ತಾನೆ ಮನೆ ಒಳಗೆ. ಅಯ್ಯೋ, ನಿಮ್ಗೆ ಹೇಳ್ತೀನಲ್ಲ ಬಿಡಿ. ಏ ಹೋಗ್ರಲ್ಲ ಒಟ್ಕುಣಿ. ಯಾಕತ್ತೆ ಈ ಥರ ಕೂತಿದ್ದೀರಿ? ಊಟ ಮಾಡಿ ಅತ್ತೆ. ಅಲ್ಲ ಕಣೆ ಸರೋಜಾ, ನಿನ್ನ ಮಗ ಓದ್ಕೊಂಡು ಮನೆಗೆ ಒಬ್ಬನೇ ಬರಬೇಕು, ಯಾವುದೋ ಹುಡುಗಿ ಬೇರೆ ಕರ್ಕ ಬಂದವನಲ್ಲ, ಜನ ಏನಂದರೆ ಹೇಳವ. ಅತ್ತೆ, ಆ ಹುಡುಗಿ ಫ್ರೆಂಡ್ ಅಂತೆ ಅತ್ತೆ, ಬಿಡಿ ಹೋಗ್ಲಿ. ಯಾ ಪೆಂಡೋ ಗಿಂಡೋ ಹೋಗತ್ತೆಗೆ, ಕೊಡತ್ತೆಗೆ ಅವಕ್ಕೂ ಇಟ್ಟ. ಇಲ್ಲ ಅತ್ತೆ, ಅವ್ರಿಗೆ ವಾಂಗಿ ಬಾತ್ ಮಾಡಿದ್ದೀನಿ, ಅದನ್ನು ಕೊಡ್ತೀನಿ ಅವ್ರಿಗೆ. ಏನೋ ಕೊಡೋಗತ್ತೆಗೆ, ಈ ತೆಗೆ ನೋಡ್ತವೆ. ನಿಮ್ಮಿ ಸ್ಪೂನ್ ಏನಾರ ಕೊಡ್ಲಮ್ಮ? ಏನು ಬೇಡ aunty, no thanks. Thank you aunty. ಹೊಟ್ಟೆ ತುಂಬ ಊಟ ಮಾಡಿ, ಬೇಕಿದ್ರೆ ಕೇಳಿ, ಓಕೆನಾ? Okay aunty. ನೋಡು ನೋಡು, ಕಾಲ ಹೆಂಗಾಯ್ಕು ಊಟ ಮಾಡಾಳ ನೋಡು, ಕಾಲ ಮೇಲೆ ಕಾಲು ಹಾಕರೆ ಅನ್ನ ತಿನ್ನೋನಾಗ. ಅಯ್ಯೋ, ಇವೆಲ್ಲೆಲ್ಲಿಂದ ಬಂದವು. ಸುಮ್ಮನೆ ಇರಿ ಅತ್ತೆ, ಊಟ ಮಾಡಲಿ. ಬರೀ ನನ್ನ ಬಾಯಿನೇ ಮುಚ್ಚಮ್ಮಿ ನೀನು, ನೆಟ್ಟು ಬುದ್ಧಿ ಕಲಿಸ್ಬೇಡ. ನನ್ನ ಬಾಯಿ ಮುಚ್ಚೋದ್ರಲ್ಲೇ ಇರು ನೀನು. ನೀವು ಊಟ ಮಾಡಿ. ನಿಮ್ಮಿ, ರೋಹನ್ ಊಟ ಮಾಡ್ರಪ್ಪ. ಓಕೆಮ್ಮ. ಆಂಟಿ, ತುಂಬ ಚೆನ್ನಾಗಿದೆ ಟೇಸ್ಟು. ಹ್ಞೂ ಅಮ್ಮ, ನಿಮ್ಮಿ ಹೇಳ್ದಂಗೆ ತುಂಬ ಚೆನ್ನಾಗಿದೆ ಅಮ್ಮ ಟೇಸ್ಟು. ಅನ್ನ ಕೊಡ್ಲಾತೆ? ಬೇಡ ಕಣೆ ಸರೋಜ, ಮುದ್ದೆನೇ ಸಾಕಾಯ್ತು. ಎಷ್ಟೇ ಗಂಟೆ ಆಗ್ಲೂ ಮುಂದೆ ಕುತ್ಕೊಂಡಿದ್ರಲ್ಲ, ಉಂಡು ಎದೊಳ್ರಲ್ಲ ಪಟಪಟ್ನಿ. ಆಯ್ತಜ್ಜಿ. ಸರೋಜ, ಹುಡುಗಿ ಕಾಲು ಕೆಳಗೆ ಬಿಡ ಕೇಳು, ಅದೇನದು ದಿಮಾಕದು? ಹೋಗ್ಲಿ ಬಿಡಿ ಅತ್ತೆ, ಬೆಂಗಳೂರಲ್ಲಿ ಬೆಳೆದ ಮಕ್ಕಳಲ್ವಾ, ಹಂಗೇನೆ ಬಿಡಿ. ಆಂಟಿ, ಒಂದು ಕಪ್ ಕಾಫಿ. ಇವಳು ಬಂದೇನು ಎಮ್ಮೆ ದನ ಕಟ್ಟಿದ್ಲಲ್ಲ, ಅದಕ್ಕೆ ಕಾಪಿ ಕೇಳ್ತಾಳೆ ಇವಳು. ಏನು ಹಾಲು ಮಡಿಕೊಂಡು ಕೂತಿದ್ದೇವೆ ಮನೆ ಒಳಗೆ? ಒತ್ತಾರ್ಲೆ ಡೈರ್ಗೆ ಹಾಕ್ತು, ಸಂತ ಕಂಟ ಕಾಯ್ಬೇಕು, ಸುಮ್ ಕೂತ್ಕೋ ಅಲ್ಲಿ. ಹಾಯ್ ರೋಹನ್, ಔಟ್ ಸೈಡ್ ಓಡಾಡೋಣವಾ? ಏನೇ ಸರೋಜಿ, ಹುಡುಗಿ ಔಟ್ ಸೈಡು ಅಂತದೆ? ಏನಿಲ್ಲ ಅತ್ತೆ, ಆಚೆ ಹೋಗಿ ಓಡಾಡ್ಕೊಂಬರೋಣ ಅಂತ ಹೇಳ್ತಿದ್ದಾರೆ. ಊರು ಸುತ್ತ ಕೊಂಟೋಗ್ಬಿಡ್ರಿ, ಊರ್ ಜನ ಎಲ್ಲ ನೀವು ನೋಡ್ಲಿ, ಎಲ್ಲಾರು ಬಂದು ಬಂದು ಇದೇ ನಿಮ್ಮ ಹುಡುಗ ಹುಡುಗಿ ಕರ್ಕೊ ಬಂದದಲ್ಲ ಅಂತ ನಮ್ಮನ್ನ ಕೇಳಿ ಅಲ್ವೇ? ಎಷ್ಟು ತಿಂಗಂಟು ಒಳ್ಳೆ ಹೆಸರದೆ, ಹೆಂಗೋ ಹಾಳು ಮಾಡ್ರಿ. ಎಲ್ಲೂ ಹೋಗಲ್ಲ ಬಿಡಿ ಅಜ್ಜಿ, ಔಟ್ ಸೈಡ್ ಅಂದರೆ ತೆಂಗಿನ ಮರದ ಹತ್ರ ಹೋಗಿ ಎಳ್ನೀರು ಕುಡ್ಕೊ ಬರ್ತೀವಿ ಅಂತ ಹೇಳಿದ್ದು, ನೀವು ಯಾಕೆ ಹಿಂಗೆ ಆಡ್ತಿದ್ದೀರಾ? ನೋಡ, ನನ್ನ ಬಾಯಿನ ಮುಸ್ತಾನಲ್ಲ ನನ್ನ ಮೊಮ್ಮಗ. ಓಹೋ, ದೊಡ್ಡ ಮನ್ಸಾಗ್ಬಿಟ್ಟ ಕಣಪ್ಪ. ಬಿಡಿ ಅತ್ತೆ, ಓಡಾಡ್ಕೊಂಬರ್ಲಿ, ತೋಟದ ಹತ್ರ ತಾನೇ ಹೋಗಿ ಬರ್ಲಿ ಬಿಡಿ. ರೋಹನ್, ನಾನು ಡ್ರೆಸ್ ಚೇಂಜ್ ಮಾಡಿ ಬರ್ತೀನಿ ರೋಹನ್, ಸ್ವಲ್ಪ ಕಂಫರ್ಟಬಲ್ ಆಗಿರುತ್ತೆ.
ಓಕೆ ನಿಮ್ಮಿ, ಹೋಗಿ ಚೇಂಜ್ ಮಾಡಿ ಫಸ್ಟು. ಅಮ್ಮ, ರೂಮ್ ತೋರ್ಸಮ್ಮ. ಸರಿನಪ್ಪ, ಆಯಿತು, ನಡಿಯವ ನಿಮ್ಮಿ. ರೋಹನ್, ಹೇಗಿದೆ ನನ್ನ ಡ್ರೆಸ್ಸು? ಸೂಪರ್ ಆಗಿದೆ ನಿಮ್ಮಿ. ಅಯ್ಯೋ ಭಗವಂತನೇ, ಒಳಗೆ ಹೋಗಿ ಬಟ್ಟೆ ಚೇಂಜ್ ಮಾಡ್ಕೊ ಬರ್ತೀನಿ ಅಂತ ಹೋದವಳು ಹಿಂಗೆ ಯಾಸ ಬೂಸ ಎಲ್ಲ ಚೇಂಜ್ ಮಾಡ್ಕೊ ಬಂದ್ಬಿಟ್ಟವಳೆ. ಅಯ್ಯೋ ಬಿಡು ಬಿಡು, ನಮ್ಮ ಕಾಲದಲ್ಲಿ ಹಿಂಗಿದ್ವಿ ನಾವು? ಓಹೋ, ಇವಳು ನೋಡು ಯಾಸ ಬೂಸ ಹೆಂಗಾಯ್ಕೊಂಡಿದ್ದಾಳು ಅಂತ. ಹೋಗು ಹೋಗು, ನಮ್ಮೂರೊಳಗೆ ನಾಯಿ ಅಟ್ಟಾಡ್ಸ್ಕೊಬತ್ತ ಹೋಗು. ಅತ್ತೆ, ನೀವು ಸುಮ್ಮನೆ ಇರಿ, ಎದುರಿಸ್ಬೇಡಿ. ಇನ್ನೇನು ಸರೋಜಿ, ಇವಳು ಯಾಸ ಬೂಸ ನೋಡಿದ್ರೆ ನಾಯಿ ಅಟ್ಟಾಡ್ಸ್ಕೊಬರ್ದಲ್ಲ, ಇನ್ನೇನು ಮಾಡವು? ಓಕೆ ಮಾ, ಹೋಗಿ ಬರ್ಲಾ? ಬಾಯ್. ಸರಿ ಕಣಪ್ಪ, ಹುಷಾರಾಗಿ ಹೋಗ್ರಿ. ಬಾಯ್ ಅಜ್ಜಿ. ಹೋಗ್ಬಿಟ್ಟು ಬರವ ತಾಯಿ, ಒಳ್ಳೇದಾಲಿ. ಅಲ್ಲ ಕಣ್ ಸರೋಜಿ, ಊರೊಳಗೆ ಜನ ನೋಡಿದ್ರೆ ಏನಂದರು ನಮ್ಮನ್ನ ಅಂತ ಬುದ್ಧಿ ಹೇಳ್ಬಾರ್ದೆ ನಿನ್ನ ಮಗಂಗೆ? ಹೋಲಿ ಬಿಡಿಯತ್ತೆ, ನಾಳೆ ಏನೋ ಎಕ್ಸಾಮ್ ಐತಂತೆ, ಪ್ಯಾಟೆಗೆ ಹೋಯ್ತಾನಂತೆ, ಬಿಡಿ ಹೋಲಿ. ಹಾಯ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ದಯವಿಟ್ಟು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ. ಪ್ಲೀಸ್ ದಯವಿಟ್ಟು ವೀಡಿಯೋಸ್ಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್.